Hello friends, welcome back to my mini vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಂತೂ ಆಲ್ಮೋಸ್ಟ್ ನಿಯರ್ ಬೈ ಒನ್ ಮಂತೇ ಆಗೋಯ್ತು ಅನಿಸುತ್ತೆ ವೀಡಿಯೋನ ಪೋಸ್ಟ್ ಮಾಡಿ, because ತುಂಬ ರೀಸನ್ಸಿಂದ ವೀಡಿಯೋನ ಮಾಡಲಿಕ್ಕೆ ಆಗೇ ಇರಲಿಲ್ಲ. ಸೊ ಏನೆಲ್ಲ ರೀಸನ್ಸ್ ಏನು ಎತ್ತ ಅನ್ನೋದನ್ನು ನಾಳೆ ಅಥವಾ ನಾಡಿದ್ದು ಬರುವಂತಹ ಒಂದು ಲಾಂಗ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಖಂಡಿತ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದು ಬಂದು ನಮ್ಮನೆಯ ವರಮಹಾಲಕ್ಷ್ಮಿ. ಸೊ ಹೇಗಿದೆ ಡೆಕೋರೇಷನ್, ಹಾಗೆ ಹೇಗಾಯಿತು ನಿಮ್ಮ ಮನೆಯಲ್ಲಿ ಹಬ್ಬ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ನಾನು ಹಬ್ಬದಲ್ಲೂ ಕೂಡ ಏನು ವ್ಲಾಗ್ನ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೆ ಕ್ಲಿಪ್ನ ತೊಗೊಂಡಿದ್ದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸ್ ಕೂಡ ನಿಮಗೆ ಸ್ವಲ್ಪ ಚೇಂಜ್ ಅನಿಸ್ತಾ ಇರ್ಬೋದು, because ನನಗೆ ಕೂಡ ಹುಷಾರಿರಲಿಲ್ಲ, ಹಾಗಾಗಿನೇ ವ್ಲಾಗ್ಸ್ನು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಆದಷ್ಟು ನಾಳೆ ಅಥವಾ ನಾಡಿದ್ರಲ್ಲಿ ನಿಮಗೆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಇದು ನಮ್ಮೂರಲ್ಲಿ ಆಗಿದ್ದಂತಹ ಫಂಕ್ಷನ್ ವೀಡಿಯೋ ಕಳಿಸಿದ್ದಾರೆ ನನ್ನ ತಮ್ಮ, ಅದನ್ನು ಕೂಡ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ಇನ್ಮೇಲೆ ವೀಡಿಯೋಸ್ ಬರ್ತಾ ಇರುತ್ತೆ, ಸೊ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.